ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ನಮ್ಮ ಕನ್ನಡಿಗರಿಗೆ, ನಮ್ಮ ಕನ್ನಡ ಜನತೆಗೆ ಯಾವ ಥರ ನಾನು ಕೃತಜ್ಞತೆ ಹೇಳಬೇಕು ಅಂತಲೇ ಗೊತ್ತೈತಿಲ್ಲ. ನಿಜವಾಗ್ಲೂ ನಾನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಹೊರಗಡೆ ನನಗೆ ಈ ಥರ ಸಪೋರ್ಟ್ ಸಿಗ್ತೈತೆ, ಈ ಥರ ನನ್ನ ಎಲ್ಲ ಪ್ರೀತಿಸ್ತವ್ರೆ, ಆ ಪ್ರೀತಿ ಪ್ರೋತ್ಸಾಹ ಕೊಡ್ತವ್ರೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಸಖತ್ ಖುಷಿ ಆಯಿತು ಆಚೆಗೆ ಬಂದಾಗ. ಇನ್ನೂ ನನಗೆ ನಾನೇ ನಂಬೋಕೈತಿಲ್ಲ. ಆಮೇಲೆ ನನಗೆ ಸಖತ್ ಖುಷಿ ಆಗೋದೇನೆಂದರೆ, ನಮ್ಮ ಯೋಧರಾಗಿರ್ಬೋದು, ಅವರು ವೀಡಿಯೋ ಮಾಡಾಕ್ತಾರೆ. ಆಮೇಲೆ ನಮ್ಮ ಕನ್ನಡ ಜನತೆ ಅಲ್ಲದೆ ಬೇರೆ ರಾಜ್ಯದವರು, ಆಂಧ್ರ, ತಮಿಳ್ನಾಡು, ಬೇರೆ ದೇಶದಲ್ಲಿರೋರು, ಆಮೇಲೆ ನಮ್ಮ ರೈತರು ಈ ಸಂಕ್ರಾಂತಿ ಹಬ್ಬದಲ್ಲೆಲ್ಲ ಕಿಚ್ಚೊಡಿಬೇಕಾದ್ರೆ ಹಸುಗಳ ಮೇಲೆಲ್ಲ ನನ್ನ ಚಿತ್ರ ಬಿಡಿಸ್ಕೊಂಡು ಫೋಟೋ ಹಾಕೊಂಡೆಲ್ಲ ಸಖತ್ ಸಪೋರ್ಟ್ ಮಾಡಿದ್ರು. ಆಮೇಲೆ ನಮ್ಮ ಆಟೋ ಡ್ರೈವರ್ಸು ಸ್ಟಿಕ್ಕರ್ಸ್ ಎಲ್ಲ ಹಾಕೊಂಡು, ಆಮೇಲೆ ಪಾಪ ಈಗ ಟ್ಯಾಟೋ ಹಾಕೊಂಡು, ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಪಾಪ, ಆ ಟ್ಯಾಟೋ ಎಲ್ಲ ಹಾಕೊಂಡು ಅಷ್ಟೊಂದು ಪ್ರೀತಿ ತೋರಿಸಿದ್ರು. ಒಬ್ರು ಇಬ್ರು ಅಂತ ಹೇಳೋಕ್ಕಾಗೋದಿಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಅಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಟ್ಟು ಈಗಲೂ ಕೊಡ್ತಾ ಇದ್ದೀರಿ. ನಿಜವಾಗ್ಲೂ ನಾನು ಬದುಕಿರೋವರೆಗೂ. ಇನ್ನೊಂದು ಸಖತ್ತು ನಾನು ಸಖತ್ತು ಆಶ್ಚರ್ಯ ಆಗಿದ್ದು, ಖುಷಿಯಾಗಿದ್ದು, ಸೊ ನಮ್ಮ ಮೀಡಿಯಾ, ನಮ್ಮ ನ್ಯೂಸ್ ಚಾನೆಲ್ಗಳು ಅಷ್ಟೊಂದು ಸಪೋರ್ಟ್ ಮಾಡಿದ್ರು ನಂದು. ಆಮೇಲೆ ನಮ್ಮ ಸೋಷಿಯಲ್ ಮೀಡಿಯಾದವರು, ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಿಜವಾಗ್ಲೂ ಒಂದೇ ಒಂದು ನನ್ನ ಬಗ್ಗೆ ಒಂದು ನೆಗೆಟಿವ್ ವಿಡಿಯೋ ಆಗಲಿ, ಒಂದು ಟ್ರೋಲ್ ವಿಡಿಯೋ ಆಗಲಿ ಸತ್ಯವಾಗ್ಲೂ ನೋಡಿಲ್ಲ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರಲಿ ಕೊನೆವರೆಗೂ. ಹಿಂಗೆ ಐತೆ. ನಾನು ಈ ಪ್ರೀತಿ ಪ್ರೋತ್ಸಾಹನ ಕೊನೆವರೆಗೂ ಉಳಿಸ್ಕೊತೀನಿ. ಧನ್ಯವಾದಗಳು.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಆಲ್ ಇನ್ಫಾರ್ಮೇಷನ್ಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಈಗ ನಿಮಗೆ ತಿಳಿಸಿಕೊಡುತ್ತಿರುವ ವಿಷಯವೇನೆಂದರೆ ಗಿಲ್ಲಿ ನಟರಾದ ಆ ಹನುಮಂತೇರವರ ಬಗ್ಗೆ. ಬನ್ನಿ, ವಿಡಿಯೋ ಶುರು ಮಾಡೋಣ. ಇಲ್ಲಿ ನೋಡುತ್ತಿರುವಂತೆ ನಟರಾಜ್ ಅವರಿಗೆ ಅವರ ತಂದೆ ಮತ್ತು ತಾಯಿ ಎಂದರೆ ಅಪಾರ ಗೌರವ. ಅವರು ಬಿಗ್ ಬಾಸ್ ವೇದಿಕೆಯ ಮೇಲೆ ಬಂದಾಗಲೂ ತಮ್ಮ ತಂದೆಯ ಕಷ್ಟದ ಬಗ್ಗೆ ಎಮೋಷನಲ್ ಆಗಿ ಮಾತನಾಡಿದ್ದರು. ತಂದೆಗೆ ಒಂದು ಒಳ್ಳೆಯ ಜೀವನ ಕೊಡಬೇಕು ಎನ್ನುವುದು ಅವರ ದೊಡ್ಡ ಕನಸು. 5. ಪ್ರಭಾವ, ಇಂಪ್ಯಾಕ್ಟ್. ಗಿಲ್ಲಿ ನಟರಾಜ್ ಅವರು ಪ್ರಯತ್ನಪಟ್ಟರೆ ಸಾಮಾನ್ಯ ವ್ಯಕ್ತಿಯೂ ಕೂಡ ದೊಡ್ಡ ಮಟ್ಟಕ್ಕೆ ಬೆಳೆಯಬಹುದು ಎಂಬುದಕ್ಕೆ ಉತ್ತಮ ಉದಾಹರಣೆ. ಸೋಷಿಯಲ್ ಮೀಡಿಯಾ ಶಕ್ತಿ ಮತ್ತು ಜನರ ಬೆಂಬಲ ಇದ್ದರೆ ಯಾವುದೂ ಅಸಾಧ್ಯವಲ್ಲ ಎಂಬುದನ್ನು ಇವರು ತೋರಿಸಿಕೊಟ್ಟಿದ್ದಾರೆ. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಆಲ್ ಇನ್ಫಾರ್ಮೇಷನ್ಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಈಗ ನಿಮಗೆ ತಿಳಿಸಿಕೊಡುತ್ತಿರುವ ವಿಷಯವೇನೆಂದರೆ ಗಿಲ್ಲಿ ನಟರಾದ ಆ ಹನುಮಂತೇರವರ ಬಗ್ಗೆ. ಬನ್ನಿ, ವಿಡಿಯೋ ಶುರು ಮಾಡೋಣ. ಗಿಲ್ಲಿ ನಟರಾಜ್ ಇವರು ಇತ್ತೀಚೆಗೆ ಕನ್ನಡದ ಜನಪ್ರಿಯ reality show Bigg Boss Kannada season 11, Bigg Boss Kannada season 11 ರ ಸ್ಪರ್ಧಿಯಾಗಿ ಹೆಚ್ಚು ಪ್ರಸಿದ್ಧರಾಗಿದ್ದಾರೆ. ಗಿಲ್ಲಿ ನಟರಾಜ್ ಅವರ ಜೀವನ ಮತ್ತು ಬಿಗ್ ಬಾಸ್ ಪಯಣದ ಬಗ್ಗೆ ಪ್ರಮುಖ ಮಾಹಿತಿ ಇಲ್ಲಿದೆ.
1. ಹಿನ್ನೆಲೆ ಮತ್ತು ಆರಂಭಿಕ ಜೀವನ. ಸಾಮಾನ್ಯ ಹಿನ್ನೆಲೆ. ನಟರಾಜ್ ಅವರು ತುಂಬಾ ಸಾಮಾನ್ಯ ಮತ್ತು ಬಡ ಕುಟುಂಬದಿಂದ ಬಂದವರು. ಇವರ ತಂದೆ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದರು. ಪರಿಶ್ರಮ. ಇವರು ತಮ್ಮ ಜೀವನದಲ್ಲಿ ಹಣ್ಣು ಮಾರುವ ಕೆಲಸದಿಂದ ಹಿಡಿದು ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿ ಜೀವನ ಸಾಗಿಸಿದವರು. ಇವರ ಯಶಸ್ಸಿನ ಹಿಂದೆ ಬಹಳಷ್ಟು ನೋವು ಮತ್ತು ಕಠಿಣ ಪರಿಶ್ರಮವಿದೆ. 2. ಗಿಲ್ಲಿ ಎಂಬ ಹೆಸರು ಬಂದಿದ್ದು ಹೇಗೆ? ನಟರಾಜ್ ಅವರು ಗಿಲ್ಲಿ ಗಿಲ್ಲಿ ಎಂಬ ಹೆಸರಿನ ಸಣ್ಣ ಸಣ್ಣ ಹಾಸ್ಯ ವಿಡಿಯೋಗಳು ಮತ್ತು ರೀಲ್ಸ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದರು. ಇವರ ವಿಭಿನ್ನ ಮ್ಯಾನರಿಸಂ ಮತ್ತು ಮುಗ್ಧ ಮಾತುಗಳು ಜನರಿಗೆ ತುಂಬಾ ಇಷ್ಟವಾದವು. ಇದೇ ಹೆಸರು ಇವರಿಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲು ಸಹಾಯ ಮಾಡಿತು. 3. ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಪಯಣ. ಜನಸಾಮಾನ್ಯರ ಪ್ರತಿನಿಧಿ. ಬಿಗ್ ಬಾಸ್ ಮನೆಗೆ ಇವರು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕಾಮನರ್ ಕ್ಯಾಟೆಗೊರಿ ಪ್ರವೇಶಿಸಿದರು. ವ್ಯಕ್ತಿತ್ವ. ಮನೆಯೊಳಗೆ ಇವರು ತಮ್ಮ ನೇರ ಮಾತು ಮತ್ತು ಹಳ್ಳಿ ಸೊಗಡಿನ ಭಾಷೆಯ ಮೂಲಕ ಜನರ ಗಮನ ಸೆಳೆದರು. ಆರಂಭದಲ್ಲಿ ಇವರು ಇತರ ಸ್ಪರ್ಧಿಗಳೊಂದಿಗೆ ಹೊಂದಿಕೊಳ್ಳಲು ಸ್ವಲ್ಪ ಕಷ್ಟಪಟ್ಟರು. ನಂತರ ತಮ್ಮದೇ ಆದ ಶೈಲಿಯಲ್ಲಿ ಆಟ ಆಡಲು ಶುರುಮಾಡಿದರು. ಟಾಸ್ಕ್ಗಳು. ದೈಹಿಕ ಟಾಸ್ಕ್ಗಳಲ್ಲಿ ಇವರು ತಮ್ಮ ಶಕ್ತಿ ಮೀರಿ ಪ್ರಯತ್ನಪಟ್ಟಿದ್ದಾರೆ. ಇವರ ಮುಗ್ಧತೆ ಮತ್ತು ಹಾಸ್ಯ ಪ್ರವೃತ್ತಿ ಪ್ರೇಕ್ಷಕರಿಗೆ ಮನರಂಜನೆ ನೀಡಿದೆ. 4. ಕುಟುಂಬದ ಬಗ್ಗೆ. ನೀವು ಚಿತ್ರದಲ್ಲಿ ನೋಡುತ್ತಿರುವಂತೆ ನಟರಾಜ್ ಅವರಿಗೆ ಅವರ ತಂದೆ ಮತ್ತು ತಾಯಿ ಎಂದರೆ ಅಪಾರ ಗೌರವ. ಅವರು ಬಿಗ್ ಬಾಸ್ ವೇದಿಕೆಯ ಮೇಲೆ ಬಂದಾಗಲೂ ತಮ್ಮ ತಂದೆಯ ಕಷ್ಟದ ಬಗ್ಗೆ ಎಮೋಷನಲ್ ಆಗಿ ಮಾತನಾಡಿದ್ದರು. ತಂದೆಗೆ ಒಂದು ಒಳ್ಳೆಯ ಜೀವನ ಕೊಡಬೇಕು ಎನ್ನುವುದು ಅವರ ದೊಡ್ಡ ಕನಸು. 5. ಪ್ರಭಾವ, ಇಂಪ್ಯಾಕ್ಟ್. ಗಿಲ್ಲಿ ನಟರಾಜ್ ಅವರು ಪ್ರಯತ್ನಪಟ್ಟರೆ ಸಾಮಾನ್ಯ ವ್ಯಕ್ತಿಯೂ ಕೂಡ ದೊಡ್ಡ ಮಟ್ಟಕ್ಕೆ ಬೆಳೆಯಬಹುದು ಎಂಬುದಕ್ಕೆ ಉತ್ತಮ ಉದಾಹರಣೆ. ಸೋಷಿಯಲ್ ಮೀಡಿಯಾ ಶಕ್ತಿ ಮತ್ತು ಜನರ ಬೆಂಬಲ ಇದ್ದರೆ ಯಾವುದೂ ಅಸಾಧ್ಯವಲ್ಲ ಎಂಬುದನ್ನು ಇವರು ತೋರಿಸಿಕೊಟ್ಟಿದ್ದಾರೆ. ವಿನ್ನರ್ ಅನಿರುದ್ಧ ಭಟ್, ಗಿಲ್ಲಿ ನಟ ಅವರ ಗೆಲುವಿನ ಕುರಿತಾದ ಸಮಗ್ರ ವಿವರಣೆ ಇಲ್ಲಿದೆ. 1. ಐತಿಹಾಸಿಕ ಗೆಲುವು. ಈ ಚಿತ್ರವು ಅನಿರುದ್ಧ ಭಟ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಟ್ರೋಫಿಯನ್ನು ಎತ್ತಿ ಹಿಡಿದ ಕ್ಷಣವನ್ನು ತೋರಿಸುತ್ತದೆ. ಗಿಲ್ಲಿ ನಟ ಎಂಬ ಹೆಸರಿನಿಂದ ಜನಪ್ರಿಯರಾಗಿದ್ದ ಅವರು ಕಾರ್ಯಕ್ರಮದ ಆರಂಭದಿಂದಲೂ ತಮ್ಮ ನೇರ ನಡೆ ನುಡಿಯಿಂದ ಪ್ರೇಕ್ಷಕರ ಗಮನ ಸೆಳೆದಿದ್ದರು. ಈ ಬಾರಿ ಪ್ರಶಸ್ತಿ ಗೆಲ್ಲುವ ಮೂಲಕ ಅವರು ಹೊಸ ಇತಿಹಾಸ ಬರೆದಿದ್ದಾರೆ. 2. ವೇದಿಕೆ ಮೇಲಿನ ಆ ವಿಶೇಷ ಕ್ಷಣ. ಚಿತ್ರದ ಮೇಲ್ಭಾಗದಲ್ಲಿ ಉಲ್ಲೇಖಿಸಿರುವಂತೆ ಗ್ರ್ಯಾಂಡ್ ಫಿನಾಲೆ ಹಂತದಲ್ಲಿ ಅನಿರುದ್ಧ ಅವರು ತಾವು ಧರಿಸಿದ್ದ ಕೋಟನ್ನು ಕಳಚಿ ಕೇವಲ ಬನಿಯನ್ನಲ್ಲಿ ಕಾಣಿಸಿಕೊಂಡಿದ್ದು ದೊಡ್ಡ ಮಟ್ಟದ ಚರ್ಚೆಗೆ ಮತ್ತು ಕುತೂಹಲಕ್ಕೆ ಕಾರಣವಾಯಿತು. ಇದು ಅವರ ಸರಳತೆ ಅಥವಾ ಆ ಕ್ಷಣದ ತೀವ್ರವಾದ ಭಾವನೆಯನ್ನು ವ್ಯಕ್ತಪಡಿಸುವ ರೀತಿಯಾಗಿತ್ತು ಎಂದು ಅಭಿಮಾನಿಗಳು ಭಾವಿಸುತ್ತಾರೆ. 3. ಕಿಚ್ಚ ಸುದೀಪ್ ಮತ್ತು ಅನಿರುದ್ಧ.
ಚಿತ್ರದ ಬಲಭಾಗದಲ್ಲಿರುವ ನಟ ಕಿಚ್ಚ ಸುದೀಪ್ ಅವರು ಕಳೆದ 11 ಸೀಸನ್ಗಳಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡುತ್ತಿದ್ದಾರೆ. ಅನಿರುದ್ಧ ಅವರ ಗೆಲುವನ್ನು ಘೋಷಿಸಿದ ಸುದೀಪ್ ಅವರು ಅವರ ಆಟದ ವೈಖರಿಯನ್ನು ಹಲವು ಬಾರಿ ಮೆಚ್ಚಿಕೊಂಡಿದ್ದರು. ಫಿನಾಲೆ ವೇದಿಕೆಯ ಮೇಲೆ ಸುದೀಪ್ ಮತ್ತು ಅನಿರುದ್ಧ ಅವರ ನಡುವಿನ ಸಂಭಾಷಣೆ ಕಾರ್ಯಕ್ರಮದ ಹೈಲೈಟ್ ಆಗಿತ್ತು. 4. ಗಿಲ್ಲಿ ನಟ ಎಂಬ ಹೆಗ್ಗಳಿಕೆ. ಸಿನಿಮಾ ಅಥವಾ ಕಿರುತೆರೆ ಹಿನ್ನೆಲೆಯಿಂದ ಬಂದಿದ್ದ ಅನಿರುದ್ಧ ಅವರನ್ನು ಜನರು ಗಿಲ್ಲಿ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದರು. ಬಿಗ್ ಬಾಸ್ ಮನೆಯೊಳಗೆ ಅವರು ಎದುರಿಸಿದ ಸವಾಲುಗಳು, ಟಾಸ್ಕ್ಗಳಲ್ಲಿ ತೋರಿದ ಚತುರತೆ ಮತ್ತು ಸಹ ಸ್ಪರ್ಧಿಗಳೊಂದಿಗೆ ಅವರು ಇಟ್ಟುಕೊಂಡಿದ್ದ ಸಂಬಂಧ ಅವರನ್ನು ವಿಜಯದ ಹಾದಿಗೆ ಕೊಂಡೊಯ್ದವು. 5. ಗೆಲುವಿನ ಮಹತ್ವ. ಟ್ರೋಫಿ. ಚಿತ್ರದ ಮಧ್ಯಭಾಗದಲ್ಲಿ ಕಾಣುವ ಹೊಳೆಯುವ ಟ್ರೋಫಿ ಅವರ 100 ದಿನಗಳ ಪರಿಶ್ರಮದ ಸಂಕೇತ. ಜನಪ್ರಿಯತೆ. ಈ ಗೆಲುವಿನ ನಂತರ ಅನಿರುದ್ಧ ಅವರ ಜನಪ್ರಿಯತೆ ರಾಜ್ಯಾದ್ಯಂತ ಹೆಚ್ಚಾಗಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಈ ಫೋಟೋಗಳು ವೈರಲ್ ಆಗಿದ್ದವು. ಒಟ್ಟಾರೆಯಾಗಿ ಈ ಚಿತ್ರವು ಒಬ್ಬ ಸಾಮಾನ್ಯ ಹಿನ್ನೆಲೆಯಿಂದ ಬಂದ ಕಲಾವಿದ ದೊಡ್ಡ ರಿಯಾಲಿಟಿ ಶೋನಲ್ಲಿ ಸಾಧಿಸಿದ ಯಶಸ್ಸಿನ ಕಥೆಯನ್ನು ಹೇಳುತ್ತದೆ. ಅನಿರುದ್ಧ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಳೆದ ಅತ್ಯಂತ ಸ್ಮರಣೀಯ ಕ್ಷಣಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕೇ? ಅಥವಾ ಅವರ ಮುಂದಿನ ಸಿನಿಮಾಗಳ ಬಗ್ಗೆ ತಿಳಿಸಿಕೊಡಲೇ?